Hi hello friends, welcome to Sri Life Circle.
Akshaya Tritiya ಹಿಂದೂಗಳಿಗೆ ತುಂಬ ಮಹತ್ವದ ದಿನ. ಈ ದಿನ ಮನೆಗೆ ಚಿನ್ನ ತಂದರೆ ಸಂಪತ್ತು ಹೆಚ್ಚಾಗುತ್ತದೆ, ಹಾಗೆ ಶಾಶ್ವತವಾಗಿ ನಮ್ಮಲ್ಲಿ ಇರುತ್ತದೆ ಎಂಬ ನಂಬಿಕೆ ಇದೆ. ಅಕ್ಷಯ ಎಂದ್ರೇ ಶಾಶ್ವತ. ಶಾಶ್ವತವಾಗಿ ಇರಬೇಕೆಂಬ ಉದ್ದೇಶದಿಂದ ಹಲವು ಶುಭ ಕಾರ್ಯಗಳು ಮಾಡಲಾಗುತ್ತೆ. ಬಂಗಾರದ ಒಡವೆಗಳು ಖರೀದಿಸಲು ಜನ ಚಿನ್ನದಂಗಡಿಗಳಿಗೆ ಮುಗಿಬೀಳ್ತಾರೆ. ಎಂಥವರೇ ಆಗಿದ್ರೂ ಅಕ್ಷಯ ತೃತೀಯ ದಿನ ಬಂಗಾರ ಖರೀದಿಸ್ತಾರೆ. ಇತ್ತೀಚಿನ ದಿನಗಳಲ್ಲಿ ಬಂಗಾರದ ರೇಟ್ ಗಗನಕ್ಕೇರಿದೆ. ಒಂದು ಗ್ರಾಂ ಚಿನ್ನ ಖರೀದಿಸಬೇಕಾದ್ರೂ ವೇಸ್ಟೇಜ್, ಮೇಕಿಂಗ್ ಚಾರ್ಜ್ ಅಂತ ಹತ್ತು ಸಾವಿರ ರು ದಾಟೇ ಬಿಡುತ್ತೆ. ಪೈಸೆ ಪೈಸೆ ಎತ್ತಿಟ್ರೂ ಚಿನ್ನ ನಾವು ಅಂದುಕೊಂಡಷ್ಟು ಸುಲಭವಾಗಿ ತಗೊಳ್ಳೋದಕ್ಕೆ ಆಗಲ್ಲ. ಉಳ್ಳವರು, ವ್ಯವಹಾರಸ್ಥರು, ಒಳ್ಳೆ ಉದ್ಯೋಗಗಳಲ್ಲಿರೋರು ಹೇಗೋ ಚಿನ್ನಾಭರಣ ಖರೀದಿಸ್ತಾರೆ. ಆದರೆ ಬಡವರು ಒಂದೊತ್ತಿಗೂ ಕೂಲಿ ಮಾಡಿ ಸಂಪಾದಿಸಬೇಕು ಅಥವಾ ಮಧ್ಯಮ ವರ್ಗದವರು ಮಕ್ಕಳ ಸ್ಕೂಲ್, ಮನೆ ಬಾಡಿಗೆ ಅಂತ ಹಲವು ಕಮಿಟ್ಮೆಂಟ್ಗಳಿರೋರು ಅಕ್ಷಯ ತೃತೀಯ ದಿನವೇ ಒಡವೆ ಕೊಳ್ಳಲು ಆಗೋದಿಲ್ಲ. ಅಂಥವರು ಏನು ಮಾಡ್ಬೋದು? ಒಳ್ಳೆ ದಿನ ಚಿನ್ನ ಖರೀದಿಸಿ ಉತ್ತಮ ಜೀವನಕ್ಕೆ ದಾರಿ ಮಾಡಿಕೊಳ್ಳಬೇಕು ಎಂದು ಬಯಸುವವರೇ ಜಾಸ್ತಿ. ಸಾಲ ಸೂಲ ಮಾಡಿ ಕಷ್ಟದಲ್ಲಿ ಸಿಲುಕುವ ಅವಸ್ಥೆ ಬೇಡ ಅನ್ನೋರು ಇರ್ತಾರೆ. ಅಕ್ಷಯ ತೃತೀಯ ದಿನ ಚಿನ್ನ ಖರೀದಿಸಲೇಬೇಕಾ? ಚಿನ್ನದ ಬದಲು ಬೇರೆ ಯಾವ ವಸ್ತುಗಳು ತಂದರೆ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತೆ ಎಂದು ತಿಳಿದುಕೊಳ್ಬೇಕಾ? ಹಾಗಾದರೆ ಈ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ.
ವೈಶಾಖ ಮಾಸ ಶುಕ್ಲ ಪಕ್ಷ ಮೂರನೇ ದಿನ ಅಕ್ಷಯ ತೃತೀಯ ಬರುತ್ತದೆ. ಹಿಂದೂಗಳಿಗೆ ಇದು ಒಂದು ಪ್ರಮುಖ ಹಬ್ಬ. ಈ ದಿನ ಶ್ರೀ ಮಹಾವಿಷ್ಣು ಲಕ್ಷ್ಮೀದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತದೆ. ಇಂತಹ ಒಳ್ಳೆಯ ದಿನ ಚಿನ್ನ ಖರೀದಿಸಿದರೆ ಸಂಪತ್ತು ಹೆಚ್ಚಾಗುತ್ತದೆ, ಆರೋಗ್ಯ ವೃದ್ಧಿಸುತ್ತದೆ, ಎಲ್ಲ ಕಾರ್ಯಗಳು ಶುಭದಾಯಕವಾಗಿರುತ್ತದೆ ಎಂಬ ನಂಬಿಕೆ ಇದೆ. ಆದರೆ ಕೆಲವರಿಗೆ ಚಿನ್ನ ಖರೀದಿಸುವಷ್ಟು ಅನುಕೂಲತೆಗಳು ಇರೋದಿಲ್ಲ. ಅಂಥವರು ಅಕ್ಷಯ ತೃತೀಯ ದಿನವೇ ಚಿನ್ನದಂತಹ ವಸ್ತುಗಳನ್ನು ಮನೆಗೆ ತಂದರೆ ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗಬಹುದು. ಅಷ್ಟೇ ಅಲ್ಲ, ಮುಂದಿನ ವರ್ಷದ ಅಕ್ಷಯ ತೃತೀಯಗೆ ಚಿನ್ನ ಖರೀದಿಸುವಷ್ಟು ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತದೆ. ಚಿನ್ನದಷ್ಟೇ ಬೆಲೆ ಬಾಳುವ ಆ ವಸ್ತುಗಳು ಯಾವುವು ಅಂತ ನೋಡೋಣ. ಮೊದಲನೆಯದಾಗಿ ಕಲ್ಲುಪ್ಪು. ಕಲ್ಲುಪ್ಪು ಈ ದಿನ ಮನೆಗೆ ತಂದರೆ ಲಕ್ಷ್ಮೀದೇವಿಯ ಅನುಗ್ರಹ ನಿಮ್ಮದಾಗುತ್ತದೆ. ಹಾಗೆ ಹತ್ತಿ. ಮೃದುವಾದ ಹತ್ತಿಯನ್ನು ಈ ದಿನ ತಂದರೆ ಅದೃಷ್ಟ ದೇವತೆ ನಿಮ್ಮ ಮನೆ ಬಾಗಿಲು ತಟ್ಟುತ್ತಾಳೆ. ಮಣ್ಣಿನ ಪಾತ್ರೆ ಅಥವಾ ಮಡಿಕೆ ಇಲ್ಲದಿದ್ದರೆ ಯಾವುದಾದರೂ ಮಣ್ಣಿನಿಂದ ಮಾಡಿರೋ ವಸ್ತು, ಇದರಿಂದ ಲಕ್ಷ್ಮೀದೇವಿ ಸಂತೃಪ್ತಳಾಗುತ್ತಾಳೆ. ಚಿನ್ನದಂಥ ಮತ್ತೊಂದು ವಸ್ತು ಎಂದರೆ ಹಳದಿ ಸಾಸಿವೆ. ಇದರಲ್ಲಿ ನೆಗೆಟಿವ್ ಶಕ್ತಿ ಎಳೆದಾಕುವ, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತುಂಬುವ ಶಕ್ತಿ ಇದೆ. ಇದರ ಜೊತೆಗೆ ಲಕ್ಷ್ಮೀ ಕವಡೆ ಒಂದು ತಂದರೆ ಸಂಪತ್ತೇ ತಂದಂತಾಗುತ್ತದೆ. ಇದಿಷ್ಟು ವಸ್ತುಗಳಲ್ಲಿ ಯಾವುದಾದರೂ ಒಂದು ತಂದರೂ ನಿಮ್ಮ ಮೇಲೆ ಸಿರಿದೇವಿ ಲಕ್ಷ್ಮೀದೇವಿಯ ಅನುಗ್ರಹ ಇರುತ್ತದೆ. ಇದರಿಂದ ಮುಂದಿನ ವರ್ಷದ ಅಕ್ಷಯ ತೃತೀಯಗೆ ಚಿನ್ನ ಕೈಗೂಡುವ ಅವಕಾಶವೂ ನಿಮ್ಮದಾಗುತ್ತೆ.
ಈ ವಸ್ತುಗಳಷ್ಟೇ ಅಲ್ಲ, ಅಕ್ಷಯ ತೃತೀಯ ದಿನ ಅಕ್ಕಿ, ಸಕ್ಕರೆ, ತುಳಸಿ ಗಿಡ ಸಹ ತರಬಹುದು. ಮಂಗಳಕರ ವಸ್ತುಗಳು ಅಕ್ಷಯ ತೃತೀಯ ದಿನ ತಂದರೆ ವರ್ಷವೆಲ್ಲ ಮನೆಯಲ್ಲಿ ಸಂಪತ್ತು, ಸಮೃದ್ಧಿ, ಆನಂದವಿರುತ್ತದೆ. ನೀವು ಈ ಬಾರಿ ಅಕ್ಷಯ ತೃತೀಯಕ್ಕೆ ಚಿನ್ನ ಖರೀದಿಸೋಕೆ ಆಗಲ್ಲ ಅಂತ ಚಿಂತಿಸ್ತಿದ್ರೆ ಚಿನ್ನ ಕೈಗೂಡಿಸೋ ಈ ವಸ್ತುಗಳನ್ನು ತನ್ನಿ. ಈ ವಿಡಿಯೋ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ತಪ್ಪದೆ ಲೈಕ್ ಮಾಡಿ.